ಲೈನ್ ಜಡ್ಜಸ್ ಆಗಿ ದತ್ತುಗೌಡ ಕಂದವಳ್ಳಿ ಹಾಗೂ ಬಾಬುಗೌಡ ಕಂದವಳ್ಳಿ. ನಿರ್ಣಾಯಕರ ಸೂಚನೆ ಮೇರೆಗೆ ಆಟ ಪ್ರಾರಂಭವಾಗಿದೆ. ರೋಚಕ ಫೈನಲ್ ಪಂದ್ಯ. ಗೆದ್ದರೆ ಎಂಟು ಸಾವಿರ ರೂಪಾಯಿಗಳ ಒಡೆಯರಾಗುವ ಅದೃಷ್ಟ, ಸೋತರೆ ಆರು ರೂಪಾಯಿಗಳ ಒಡೆಯರಾಗುವ ಅದೃಷ್ಟ. ಗೆದ್ದರು ಬಹುಮಾನ, ಸೋತರು ಬಹುಮಾನ. ಸೋಲೆ ಕಾಣದ ಒಂದೇ ಒಂದು ತಂಡಕ್ಕೆ ಮಾತ್ರ ಮಹಿಷಾಸುರ ಮರ್ದಿನಿಯ ಚಾಂಪಿಯನ್ ಟ್ರೋಫಿಯ ಪಟ್ಟ. ಮತ್ತೆ ಎದುರಾಳಿ ಅಂಕಣದಲ್ಲಿ raid machine Giri. Touch point ನ ಮುಖೇನವಾಗಿ ಒಂದಂಕದ ಗಳಿಕೆ ಖಾತೆಯನ್ನು ಆರಂಭಿಸಿಕೊಂಡಿರುವಂತಹ U N B B. ರಕ್ತ ಮೂಳೆ ಮಾಂಸದ ಬಲಿಷ್ಠ ತೋಳು. ಎದುರಾಳಿಗಳ ಅಂಕಣದಲ್ಲಿ ಮಿಂಚಿನ ಸಂಚಾರದ ಮುಖೇನವಾಗಿ ಅಂಕವನ್ನು ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ. ಎಂಟಿ ರೈಡ್ ನ ಮುಖೇನವಾಗಿ ವಾಪಸಾತಿಯನ್ನು ಕಂಡಿರುವಂತಹ ಶೇಖು. ಮತ್ತೆ ನವೀನ ಟ್ಯಾಕಲ್ ಪಾಯಿಂಟ್ ನ ಮುಖೇನ do or die raid. Bonus on. ಆರು ಜನರ ಮಧ್ಯೆ ಅಂಕವನ್ನು ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ. ಹರಿ ಮಾಡಿ ಇಲ್ಲವೇ ಮಾಡಿ. ತಪ್ಪು ಮಾಡಿದರೆ U N B ಬಿಗೆ ಅಂಕವನ್ನು ಗಿಟ್ಟಿಸಿಕೊಂಡರೆ ಆತಿಥೇಯ ತಂಡಕ್ಕೆ ಸುಲಭದ ಟ್ಯಾಕಲ್. ಮತ್ತೆ ದಾಳಿಕಾರನಾಗಿ ನವೀನ. ಸೂಪರ್ ರೈಡ್. ಐದು ಒಂದು. ಕ್ಷಣ ಕ್ಷಣಕ್ಕೂ ರೋಚಕ ರೋಮಾಂಚಕ ವಾಗಿ ಸಾಗಿ ಬರುತ್ತಿರುವಂತಹ ಈ ಒಂದು ಫೈನಲ್ ಪಂದ್ಯ. ಸೂಪರ್ ಟ್ಯಾಕಲ್ ಆನ್. ಎದುರಲ್ಲಿ ಅಂಕಣವನ್ನು ತಲುಪಿಕೊಂಡಿರುವಂತಹ ರೈಡ್ ಮಷಿನ್. ಮತ್ತೆ ದಾಳಿಯ ಎಲ್ಲ ಪ್ರದರ್ಶನದೊಂದಿಗೆ ಸೂಪರ್ ಟ್ಯಾಕಲ್ನಲ್ಲೂ ಅಂಕವನ್ನು ಗಿಟ್ಟಿಸಿಕೊಳ್ಳುವಂತ ಯತ್ನ ಗಿರೀಶ. ಪದೇ ಪದೇ ಎಂಪಿ ರೇಟ್ಗಳ ಮುಖೇನವಾಗಿ ವಾಪಸಾತಿಯನ್ನು ಕಾಣುತ್ತಿರುವಂತಹ ಶೇಖು.
ಪ್ರಥಮ ಏಳು ಜನರ ಮಧ್ಯೆ ಅಂಕವನ್ನು ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ. ಇದರ ಮಹಿಷಾಸುರ ಟ್ರೋಫಿಯ ಕೊನೆಯ ಪಂದ್ಯ. ಸೂಪರ್ ಟ್ಯಾಕಲ್ನ ಸನ್ನಿವೇಶದಲ್ಲೂ ಅಂಕವನ್ನು ಗಿಟ್ಟಿಸಿಕೊಳ್ಳುವಂತಹ ಯತ್ನ ಗಿರೀಶ. ಒಂದಂಕದ ಗಳಿಕೆಯೊಂದಿಗೆ ಏಳು ಒಂದು. ಮತ್ತೆ ರೈಡಿಂಗ್ ವಿಭಾಗದಲ್ಲಿ ಗಿರೀಶ. ಎಂಪಿ ರೈಡ್ನ ಮುಖೇನವಾಗಿ ವಾಪಸಾರ್ತಿನ ಕಂಡಿರುವಂತಹ ಗಿರೀಶ ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ. ಆಲ್ಔಟ್ನ ಸನಿಹದಲ್ಲಿರುವಂತಹ ಆತಿಥೇಯ ತಂಡ. ಎಂಪಿ ರೈಡ್ನ ಮುಖೇನವಾಗಿ ವಾಪಸಾರ್ತಿನ ಕಂಡಿರುವಂತಹ ನವೀನ.
Decide raid.
Doer ಡೈರೈಡ್ನಲ್ಲಿ ಗಿರೀಶ. ಜೀವ ಕಬಡ್ಡಿ, ಜೀವನ ಕಬಡ್ಡಿ, ಈತ ಹುಟ್ಟಿದ್ದ ಕಬಡ್ಡಿಗಾಗಿ. ಎದೆ ಸಂಖ್ಯೆ ಒಂದರಲ್ಲಿ ಗುರುತಿಸಿಕೊಳ್ಳುತ್ತಿರುವಂತಹ ಗಿರೀಶ.
Decide raid.
ಎಂಟು ಎರಡು. ಏಕಾಂಗಿ ಹೋರಾಟದ ಮುಖೇನವಾಗಿ ಅಂಕವನ್ನು ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ ಹರಿ. ಗೆದ್ದರೆ ಮಾತ್ರ ಚಾಂಪಿಯನ್ ಟ್ರೋಫಿ ಪಟ್ಟ, ಸೋತರೆ ದ್ವಿತೀಯ ಸ್ಥಾನದ ಪಟ್ಟ. ಟಚ್ ಪಾಯಿಂಟ್ನ ಲಾಭದೊಂದಿಗೆ ಹನ್ನೆರಡು ಎರಡು, ಹತ್ತು ಅಂಕಗಳ ಬೃಹತ್ ಮುನ್ನಡೆ.
ಜಾರಿ ಬಿದ್ದ ಜಾನ ಕೇಕು. ಮತ್ತೆ ರೈಡ್ ಮತೀನ್.
Disconnected.
ಎದುರಾಳಿ ಅಂಕಣದಲ್ಲಿ ಗಿರೀಶ.
Cleared.
ಸಮಯದ ಸದುಪಯೋಗವನ್ನು ಪಡಿಸಿಕೊಳ್ಳುತ್ತಿರುವಂತಹ ಗಿರೀಶ. ನೈಜ ಆಟದ ಪ್ರದರ್ಶನವನ್ನು ತೋರ್ಪಡಿಸದಂತಹ ಆತಿಥೇಯ ಸಿ ತಂಡ. ಎಂಪಿ ರೈಡ್ನ ಮುಖೇನವಾಗಿ ವಾಪಸರ್ತಿ. ಮತ್ತೆ ದಾಳಿಕಾರನಾಗಿ ಗುರುತಿಸಿಕೊಳ್ಳುತ್ತಿರುವಂತಹ ಮಣಿ.
Disconnected.
ಪ್ರಥಮ ಮತ್ತೆ ದಾಳಿಕಾರನಾಗಿ ನವೀನ. ಮತ್ತೆ ಶೇಖರ. ಬೋನಸ್ನ ಲಾಭ. ಬಹಳಷ್ಟು ಸಮಯದ ಹೊತ್ತಿನ ನಂತರ ಒಂದಂಕದ ಗಳಿಕೆ. ಮೂರು ಹನ್ನೆರಡು. ನವೀನ ಬೋನಸ್ನ ಲಾಭ. ಹದಿಮೂರು ಮೂರು. ಏಕಮುಖವಾಗಿ ಸಾಗುತ್ತಿರುವಂತಹ ಈ ಒಂದು ಫೈನಲ್ ಪಂದ್ಯ. ಹದಿನಾಲ್ಕು ಮೂರು. ಮತ್ತೆ ರೈಡಿಂಗ್ ನಲ್ಲಿ ಗಿರೀಶ.
ಸಮಯದ ಸದುಪಯೋಗ ಗಿರೀಶ. ಬಹುತೇಕ ಚಾಂಪಿಯನ್ ಟ್ರೋಫಿಯತ್ತ ದಾಪುಗಾಲು ಇಟ್ಟಿರುವಂತಹ U N B B. Deciding ರೈಡ್ನಲ್ಲಿ ಮತ್ತೆ ಮಣಿ. ಅಂಕವನ್ನು ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ. ಕಬಡ್ಡಿಯ ಎಲ್ಲ ಸ್ಕಿಲ್ನ ಪ್ರದರ್ಶನದ ಮುಖೇನವಾಗಿ ಅಂಕವನ್ನು ಗಿಟ್ಟಿಸಿಕೊಳ್ಳುವಂತಹ ಯತ್ನ. ಹದಿನೈದು ನಾಲ್ಕು, ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ಫೈನಲ್ ಪಂದ್ಯದಲ್ಲಿ ಏಕಮುಖವಾಗಿ ತಲುಪಿ ಸಾಗುತ್ತಿರುವಂತಹ ಈ ಒಂದು ಫೈನಲ್ ಪಂದ್ಯ. ಹನ್ನೊಂದು ಅಂಕದ ಮುನ್ನಡೆ U N B B. ಏಕಾಂಗಿ ಟ್ಯಾಕಲ್ ಮುಖೇನವಾಗಿ ನಾಲ್ಕು ನಿಮಿಷಗಳು ಮಾತ್ರ ಬಾಕಿ. ಮಹಿಷಾಸುರಮರ್ದಿನಿ ಟ್ರೋಫಿಯ ಫೈನಲ್ ಪಂದ್ಯದ ಗತಿಯನ್ನೇ ಬದಲಾಯಿಸಿಕೊಳ್ಳಬೇಕಾಗಿದೆ. ಹದಿನೇಳು ನಾಲ್ಕು, ಎರಡಂಕದ ಗಳಿಕೆಯೊಂದಿಗೆ
Captain, last three minute.
ಕೊನೆಯ ಮೂರು ನಿಮಿಷಗಳು ಮಾತ್ರ ಬಾಕಿ. ಆರು ಹದಿನೇಳು. ಮತ್ತೆ ಎದುರಾಳಿ ಅಂಕಣವನ್ನು ತಲುಪಿಕೊಂಡಿರುವಂತಹ ಸೇಕು.
ತಪ್ಪು ಮಾಡಿರುವಂತಹ ಮಣಿ, ಡುಬ್ಕಿ ಕಿಂಗ್. ಏಳು. ಅಲೌಟ್ನ ಸನಿಹದಲ್ಲಿ ಸಾಗುತ್ತಿರುವಂತಹ U N B B.
Last two minute.
ಕೊನೆಯ ಎರಡು ನಿಮಿಷಗಳು ಮಾತ್ರ ಬಾಕಿ. ಕೊನೆಯ ಕ್ಷಣದಲ್ಲಿ ಎಚ್ಚೆತ್ತುಕೊಂಡಿರುವಂತಹ ಪಂದ್ಯದ ಕೊನೆಯ ಕ್ಷಣದಲ್ಲಿ ಎಚ್ಚೆತ್ತುಕೊಳ್ಳುತ್ತಿರುವಂತಹ ಆತಿಥೇಯ ತಂಡ.
Last one minute.
ಕೊನೆಯ ಒಂದು ನಿಮಿಷಗಳು ಮಾತ್ರ ಬಾಕಿ. ಮತ್ತೆ ಎದುರಾಳಿ ಅಂಕಣವನ್ನು ತಲುಪಿಕೊಂಡಿರುವಂತಹ ಗಿರೀಶ. ಇಪ್ಪತ್ತು ಎಂಟು. ಇದರೊಂದಿಗೆ ವಿಜಯಶಾಲಿಯಾಗಿ ಚಾಂಪಿಯನ್ ಪಟ್ಟದ ರೂವಾರಿಯನ್ನು ತನ್ನದಾಗಿಸಿಕೊಂಡಿರುವಂತಹ U N B B. ಅದೇ ರೀತಿ ಅದೇ ರೀತಿಯಾಗಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿರುವಂತಹ ಆತಿಥೇಯ.